ನಮಸ್ತೆ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆ ನೀವು ಮಲಗುವಂಥ ಕೋಣೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಬಡತನ ಮತ್ತು ವಿನಾಶನ ಆಕರ್ಷಣೆ ಮಾಡುವಂಥ ವಸ್ತುಗಳು ಯಾವ್ಯಾವ್ದು ಇರಬಾರ್ದು, ಅದರಲ್ಲಿ 9 ವಸ್ತುಗಳ ಬಗ್ಗೆ ನಾನಿವತ್ತು ಹೇಳ್ತೀನಿ. ನೀವು ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಒಂದು ಮೆಡಿಟೇಷನ್ಸ್ ಮಾಡಿದ್ರು, ಎಷ್ಟೇ ಮ್ಯಾನಿಫೆಸ್ಟೇಷನ್ಸ್ ಮಾಡಿದ್ರು, ನೀವು ಅಂದ್ಕೊಂಡಿದ್ದು ನೆರವೇರ್ತಾ ಇಲ್ಲ, ಎಲ್ಲಿಂದಲ್ಲೇ ಸ್ಟಕ್ ಆಗ್ತಾ ಇದೆ, ಈ ಥರ ಸಮಸ್ಯೆಗಳು ನಿಮಗಾಗ್ತಾ ಇದೆ ಅಂದರೆ ನೀವು ಮಲ್ಕೋತಾ ಇರೋ ಒಂದು ಕೋಣೆಯಲ್ಲಾಗಲಿ ನಿಮ್ಮ ಮನೆಯಲ್ಲಾಗಲಿ ಈ 9 ವಸ್ತುಗಳು ಇದೆ ಅಂತ ಅರ್ಥ. ಅದು ಯಾವುದು ಅಂತ ಇವಾಗ ಹೇಳ್ತೀನಿ, ನೀವು ಗಮನ ಇಟ್ಟು ಕೇಳಿ. ಕೇಳಿಬಿಟ್ಟು ಅದು ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ಇಮಿಡಿಯೇಟಾಗಿ ತೆಗೆದು ಹಾಕಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ, ಸೊ that ಇನ್ನೂ ನಾನು ಮುಂದಕ್ಕೆ ಒಳ್ಳೆ ಒಳ್ಳೆ ವಿಡಿಯೋಸ್ ವಿಷಯಗಳನ್ನು ತಗೊಂಡು ಬರ್ತೀನಿ. ಆಗ ನೀವು ಅದನ್ನು ಮಿಸ್ ಮಾಡದೇ ಇರೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈಗ ವಿಷಯಕ್ಕೆ ಬರ್ತೀನಿ. ಫಸ್ಟ್ ಒಂದನೇ ವಿಷಯ ಏನಂದರೆ, ಒಂಟಿ ಸಾಕ್ಸ್ ಅಥವಾ ನಮ್ಮ ಒಳ ಉಡುಪುಗಳು. ನಾವು ಮಲ್ಕೊಳ್ಳೋವಂಥ ಕೋಣೆಯಲ್ಲಾಗಲಿ ಅಥವಾ ನಮ್ಮ ಮನೆಯಲ್ಲಾಗಲಿ ಒಂಟಿ ಸಾಕ್ಸು ಮತ್ತು ಈ ಒಳ ಉಡುಪುಗಳು ಹರಿದೋಗಿರೋದು ಅಥವಾ ತೂತಾಗಿರೋದು ಇಂಥದ್ದನ್ನು ಖಂಡಿತ ಇಟ್ಕೋಬಾರ್ದು. ಯಾಕೆ ಅಂದರೆ ಈ ದಿನವಿಡೀ ಅದು ನಮ್ಮ ಚರ್ಮಕ್ಕೆ ಅಂಟ್ಕೊಂಡಿರೋವಂಥ ವಸ್ತುಗಳಿವೆರಡು, ಸಾಕ್ಸ್ ಆಗಲಿ ಒಳ ಉಡುಪುಗಳಾಗಲಿ, ಇವೆರಡು ನಮ್ಮ ಒಂದು ಪ್ರೈವೇಟ್ ಥಿಂಗ್ಸ್. ಇದೇನೆಂದರೆ ನಾವು ಈ ಥರ ಹರಿದೋಗಿರೋದು ಅಥವಾ ಒಂದು ತೂತಾಗಿರೋಂಥದ್ದು ಹಾಕ್ಕೊಂಡಾಗ ಎನರ್ಜಿ ಬ್ಲಾಕೇಜಸ್ ಇರುತ್ತೆ ನಮ್ಮ ಬಾಡಿ ಮೇಲಿದ್ದಾಗ. ಯಾಕೆಂದರೆ ಪ್ರತಿ ಒಂದು ವಸ್ತುಗಳಿಗೂ ಒಂದು ಎನರ್ಜಿ ಇದೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಈ ಥರ ಹರಿದೋಗಿರೋದಂಥದ್ದು ನಾವು ಹಾಕ್ಕೊಂಡಾಗ ಏನಾಗುತ್ತೆ, ಅಲ್ಲಿ ಎನರ್ಜಿ ಬ್ಲಾಕೇಜಸ್ ಇರುತ್ತೆ. ಹಾಗಾಗಿ ನಾವು ಫುಲ್ಲಾಗಿ ನಮಗೆ ಎನರ್ಜಿ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಇದೆಲ್ಲ ನಮಗೆ ಫುಲ್ಲಾಗಿ ನಮ್ಗೆ ಬರಬೇಕು ಅಂದರೆ ಈ ಥರ ಒಂಟಿ ಸಾಕ್ಸು ಇಟ್ಕೋಬಾರ್ದು. ಮತ್ತು ಹರಿದೋಗಿರುವಂಥ ನಮ್ಮ ಒಳ ಉಡುಪುಗಳನ್ನು ನಾವು ಅಥವಾ ತೂತಾಗಿರುವಂಥ ಒಳ ಉಡುಪುಗಳನ್ನು ಇಟ್ಕೋಬಾರ್ದು. ಇಮಿಡಿಯೇಟಾಗಿ ಅದನ್ನು ನಿಮ್ಮ ಒಂದು ಮನೆಯಿಂದ ತೆಗೆದುಹಾಕಿ. ಎರಡನೇದೇನು ಅಂದರೆ, ನೀವು ಧರಿಸದೇ ಇರುವಂಥ ಹಳೇ ಬಟ್ಟೆಗಳು. ನಿಮ್ಮ ವಾರ್ಡ್ರೋಬ್ನ ಒಂದ್ಸಲ ಓಪನ್ ಮಾಡಿ ನೋಡಿ, ಅಲ್ಲಿ ಸಿಕ್ಕಾಪಟ್ಟೆ ಬಟ್ಟೆಗಳಿದೆ, ಇನ್ನೂ ಹೊಸ ಬಟ್ಟೆ ತಗೊಂಡು ಬಂದು ಇಡೋಕೆ ಜಾಗ ಇಲ್ಲ, ವಾರ್ಡ್ರೋಬ್ ಓಪನ್ ಮಾಡಿದ ತಕ್ಷಣ ಎಲ್ಲ ಬಿದೋಗ್ತಾ ಇದೆ ಅಂತ ಇದ್ದರೆ ಅದನ್ನು ನಿಧಾನಕ್ಕೆ ಒಂದೊಂದು ತೆಗೆದಿಟ್ಟು ಹೊರಗಡೆಗೆ ನೀವು ಯಾವುದನ್ನಾದರೂ ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಯೂಸ್ ಮಾಡಿಲ್ಲ ಅಂದರೆ ಅದರಲ್ಲಿ ನೆಗೆಟಿವಿಟಿ ಇರುತ್ತೆ, ನೆಗೆಟಿವ್ ಎನರ್ಜಿ ಇರುತ್ತೆ, ಅದನ್ನು ತೆಗೆದು ಪಕ್ಕಕ್ಕಿಡಿ.
ನೀವು ಡೈಲಿ ಯೂಸ್ ಮಾಡೋ ಅಂಥದ್ದು ಅಥವಾ ಸ್ವಲ್ಪ ರೇರಾಗಿ ಕೂಡ ಯೂಸ್ ಮಾಡೋ ಅಂಥದ್ದು ಮಾತ್ರ ಇಟ್ಕೊಳ್ಳಿ. ಕೆಲವು ಬಟ್ಟೆಗಳೇನಾಗಿರುತ್ತೆ, ನಮಗೆ ತುಂಬ ಇಷ್ಟ ಆಗಿರುತ್ತೆ, ಆದರೆ ಅದು ಇವಾಗಿನ ಫ್ಯಾಷನ್ ಅಲ್ಲ ಅಂತ ಇಟ್ಟಿರ್ತೀವಿ, ನೋಡೋಣ ಮುಂದಕ್ಕೆ ಹಾಕೊಳ್ಳೋಣ ಅಂತ. ಅಥವಾ ನಮಗೆ ಇಷ್ಟ ಆಗಿರುವಂಥ ಕೆಲವು ಬಟ್ಟೆಗಳಿರುತ್ತೆ, ಆದರೆ ನಾವು ಸಡನ್ನಾಗಿ ದಪ್ಪ ಆಗಿರ್ತೀವಿ ಅಥವಾ ಸಣ್ಣ ಆಗಿರ್ತೀವಿ, ನಮಗೆ ಹಿಡಿಸಲ್ಲ ಅದು. ಸೊ ಅದನ್ನು ಸುಮ್ಮನೆ ನಮ್ಗೆ ಇಷ್ಟ ಅಂತ ಇಟ್ಟಿರ್ತೀವಿ. ಈ ಥರದ್ದೆಲ್ಲ ತೆಗೆದು ಹಾಕಿ. ಬಟ್ಟೆಗಳು ಚೆನ್ನಾಗಿರುವಾಗಲೇ ಇನ್ನೊಬ್ರಿಗೆ ಕೊಟ್ಟರೆ ಅವ್ರಿಗೂ ಸಹಾಯ ಆಗುತ್ತೆ, ಅವರು ಅದನ್ನು ಹಾಕ್ಕೋತಾರೆ, ನಮ್ಮಿಂದ ಇನ್ನೊಬ್ರಿಗೆ ಸಹಾಯ ಆಗಿರುತ್ತೆ. ಅದರಿಂದ ಕೂಡ ನಮಗೆ ನಮ್ಮ ವೈಬ್ರೇಷನ್ನು ಹೆಚ್ಚಾಗುತ್ತೆ, ಯಾಕಂದರೆ ಇನ್ನೊಬ್ಬರಿಗೆ ನಾವು ಹೆಲ್ಪ್ ಮಾಡಿರ್ತೀವಿ. ಸೊ ಈ ಥರ ನಮಗೆ ವಾರ್ಡ್ರೋಬಲ್ಲಿ ನಾವು ತುಂಬ 1 ಇಯರ್ಗಿಂತ ಮೇಲೆ ಯೂಸ್ ಮಾಡದೇ ಇರುವಂಥ ಬಟ್ಟೆಗಳಿದ್ರೆ ಅದನ್ನು ಇಮಿಡಿಯೇಟಾಗಿ ತೆಗೆದುಹಾಕಿ. ಯಾಕೆಂದರೆ ವಾರ್ಡ್ರೋಬ್ ಫುಲ್ಲಾಗಿದ್ದರೆ ಯೂನಿವರ್ಸ್ ಕೂಡ ನಮಗೆ ಫುಲ್ ಆಗಿದೆ, ಇವ್ರಿಗೆ ಸ್ಪೇಸ್ ಇಲ್ಲ ಕೊಡೋದಕ್ಕೆ ಅಂತ ನಮಗೆ ಮ್ಯಾನಿಫೆಸ್ಟೇಷನ್ಸ್ನ ಅರ್ಧಕ್ಕೆ ನಿಲ್ಲಿಸುತ್ತೆ. ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗಳೆಲ್ಲ ಅಲ್ಲಿಂದಲ್ಲೇ ಸ್ಟಕ್ ಆಗಿ ನಿಂತ್ಕೊಳ್ಳುತ್ತೆ. ಯಾಕೆಂದರೆ ಬಂದು ನಮ್ಮ ಹತ್ರ ಬರೋದಕ್ಕೆ ಅದಕ್ಕೆ ಸ್ಪೇಸ್ ಇಲ್ಲ. ನಾವು ಸ್ಪೇಸ್ ಮಾಡಿಕೊಡ್ಬೇಕು. ಸ್ಪೇಸ್ ಮಾಡಿಕೊಡ್ಬೇಕು ಅಂದರೆ ಈ ಥರ ಯೂಸ್ ಮಾಡದೇ ಇರುವಂಥ ವಸ್ತುಗಳನ್ನೆಲ್ಲ ತೆಗೆದು ಹಾಕಬೇಕು. ಈಗ ಮೂರನೇ ವಸ್ತು ಏನಂದರೆ, ನೀವು ಓದದೇ ಇರುವಂಥ ಹಳೆಯ ಧೂಳಾಗಿರೋ ಕೊಳಕಾಗಿರುವಂಥ ಪುಸ್ತಕಗಳು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ರೂಮಲ್ಲಿ ಒಂದ್ಸಲ ಫುಲ್ಲು ಸುತ್ತ ನೋಡಿ, ಬುಕ್ಸ್ ಎಲ್ಲ ಏನೇನಿರುತ್ತೆ ಅದನ್ನೆಲ್ಲ ಒಂದ್ಸಲ ನೋಡಿ. ಈಗ ಯಾವುದೋ ಒಂದು ಬುಕ್ ಇರುತ್ತೆ, ಅದು ಏನಂದರೆ ಈಗ ಇದನ್ನೇ ಲಾ ಆಫ್ ಅಟ್ರಾಕ್ಷನ್ ಬುಕ್ಕೇ ಅಂದ್ಕೊಳ್ಳೋಣ. ಲಾ ಆಫ್ ಅಟ್ರಾಕ್ಷನ್ ಬುಕ್ ಇದೆ, ನೀವು ಓದಲಿಲ್ಲ, ಸುಮ್ಮನೆ ಹಾಗೆ ಇಟ್ಟಿದ್ದೀರಾ, ಆದರೆ ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ ಗೊತ್ತು ನಿಮಗೆ, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಆದರೆ ಬರ್ತಾ ಇಲ್ಲ. ಯಾಕೆಂದರೆ ನೀವು ಈ ಬುಕ್ಕನ್ನು ಓದದೆ ಹಾಗೆ ಇಟ್ಟಿದ್ದೀರಾ, ಅದರಲ್ಲಿರೋ ಮ್ಯಾಟರ್ ಎಲ್ಲ ಹಾಗಾಗೆ ಸ್ಟಕ್ ಆಗಿ ಕೂರ್ತಾ ಇದೆ. ಸೊ ಇದು ವಿಷಯ. ಸೊ ಇಮಿಡಿಯೇಟಾಗಿ ನೀವೇನು ಮಾಡಬೇಕು, ಯಾವ್ಯಾವ್ದು ಓದದೇ ಇಟ್ಟಿದ್ದೀರಾ ಅದನ್ನು ಓದಿ ಮತ್ತು ಬೇರೆಯವ್ರಿಗೆ ಕೊಡಿ, ಅಥವಾ ಏನು ಮಾಡಬೇಕೋ ಅದನ್ನು ಮಾಡಿ, ಡಿಸ್ಕಾರ್ಡ್ ಮಾಡಿ, ಮನೆಯಿಂದ ತೆಗೆದು ಹಾಕಿ. ಅಥವಾ ನಿಮಗೆ ಓದೋಕ್ಕೂ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಮನೆಯಿಂದ ತೆಗೆದು ಹಾಕಿ. ಬರೀ ನಾವು ಫಿಸಿಕಲ್ಲಾಗಿ ನೋಡೋವಂಥ ಬುಕ್ಸ್ ಮಾತ್ರನೇ ಅಲ್ಲ, ಬೇರೆ ಇ ಬುಕ್ಸ್ ಇರ್ಬೋದು, ಆಮೇಲೆ ಕೋರ್ಸಸ್ಗಳು ನಮ್ಮ ಮೇಲ್ಸಿಗೆ ಬಂದಿರುತ್ತಲ್ಲ, ನಾವು ಯಾವುದಾದ್ರೂ ಕೋರ್ಸ್ಗಳಿಗೆ ಜಾಯಿನ್ ಆಗಿರ್ತೀವಿ, ಅವ್ರು ನಮಗೆ PDFs ಕಳಿಸಿರ್ತಾರೆ ಮೇಲಲ್ಲಿ, ನಾವು ಅದನ್ನೆಲ್ಲ ಯೂಸ್ ಮಾಡದೆ ಸುಮ್ಮನೆ ಹಾಗೆ ಇಟ್ಟಿರ್ತೀವಿ, ಅಥವಾ ಯೂಸ್ ಮಾಡಿ ಕೂಡ ನಾವು ಅದನ್ನು ಹಾಗೆ ಇಟ್ಟಿರ್ತೀವಿ. ಇಂಥದ್ದನ್ನು ತೆಗೆದು ಹಾಕಿ. ಯಾಕೆಂದರೆ ಇದೆಲ್ಲ ಆಲ್ರೆಡಿ ನಮಗೆ ಬೇಡ ಅಂತ ಬಿಟ್ಟಿದ್ದೀವಿ ಅಥವಾ ನಾವು ಯೂಸ್ ಮಾಡಿ ಬಿಟ್ಟಿದ್ದೀವಿ. ಸೊ ಅದು ಸ್ಪೇಸ್ ಕ್ಲಿಯರೆನ್ಸ್ ಆಗಬೇಕು ನಮಗೆ ನಮ್ಮ ಲೈಫಲ್ಲಿ, ನಮ್ಮ ಒಂದು ಸರೌಂಡಿಂಗ್ಸಲ್ಲಿ, ನಮ್ಮ ಎನರ್ಜೆಟಿಕ್ ಪ್ಲೇಸಲ್ಲಿ. ಹಾಗಾಗಿ ಇದನ್ನೆಲ್ಲ ಇಮಿಡಿಯೇಟಾಗಿ ತೆಗೆದುಹಾಕಿ.
ನಾಲ್ಕನೇದು ಬಂದು ಎಕ್ಸ್ಪೈರ್ ಆಗಿರುವಂಥ ಬ್ಯೂಟಿ ಪ್ರಾಡಕ್ಟ್ಸ್. ನಿಮ್ಮ ರೂಮಲ್ಲಿ, ನಿಮ್ಮ ಒಂದು ಡ್ರೆಸ್ಸಿಂಗ್ ಟೇಬಲಲ್ಲಿ ಎಕ್ಸ್ಪೈರ್ಡ್ ಆಗಿರೋ, ಯೂಸ್ ಮಾಡದೇ ಇರುವಂಥ ಬ್ಯೂಟಿ ಪ್ರಾಡಕ್ಟ್ಸ್ ಒಂದು ಸಲ ಚೆಕ್ ಮಾಡಿ. ಒಂದು ಸಲ ನಿಮ್ಮ hair care, skin care, makeup, hair products etcetera ಈ ಥರದ್ದೆಲ್ಲನೂ ಡೇಟ್ಸ್ ಚೆಕ್ ಮಾಡಿ. ಯಾವ್ಯಾವ್ದು ನೀವು ಯೂಸ್ ಮಾಡ್ತಾ ಇಲ್ಲ, ಎಕ್ಸ್ಪೈರ್ ಆಗಿದೆ, ಇಮಿಡಿಯೇಟಾಗಿ ಅಲ್ಲಿಂದ ತೆಗೆದು ಹಾಕಿ. ಯಾಕೆಂದರೆ ಎಕ್ಸ್ಪೈರ್ ಆಗಿರೋದು ಅಲ್ಲೇ ಇಟ್ಟಿದ್ದೀವಿ ಅಥವಾ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ನಮ್ಮನ್ನು ನಾವು ವ್ಯಾಲ್ಯೂ ಮಾಡ್ತಾ ಇಲ್ಲ, ನಮಗೆ ನಾವು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಯೂನಿವರ್ಸ್ ಅದು ಕ್ಯಾಚ್ ಮಾಡುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ಅದನ್ನೇ ಕ್ಯಾಚ್ ಮಾಡುತ್ತೆ. ಫಸ್ಟ್ ಸೆಲ್ಫ್ ಲವ್ ತುಂಬಾ ಇಂಪಾರ್ಟೆಂಟು. ನಮ್ಮನ್ನು ನಾವು ಪ್ರೀತಿಸಿಲ್ಲ ಅಂದರೆ ಬೇರೆ ಯಾರು ನಮ್ಮನ್ನು ಪ್ರೀತಿಸೋಕ್ಕೆ ಸಾಧ್ಯ? ನಮ್ಮನ್ನು ನಾವು ಪ್ರೀತಿಸ್ಬೇಕು ಅಂದರೆ ನಮ್ಮನ್ನು ನಾವು ಗೌರವಿಸ್ಬೇಕು. ನಮ್ಮನ್ನು ನಾವು ಗೌರವಿಸ್ಬೇಕು ಅಂದರೆ ಈ ಥರ ಎಕ್ಸ್ಪೈರ್ ಆಗಿರೋವಂಥದ್ದನ್ನು ಯೂಸ್ ಮಾಡಬಾರ್ದು. ಹಾಗಾಗಿ ನಿಮ್ಮ ರೂಮಲ್ಲಿ ನಿಮ್ಮ ಒಂದು ಡ್ರೆಸ್ಸಿಂಗ್ ಟೇಬಲ್ನ ಇಮಿಡಿಯೇಟಾಗಿ ಚೆಕ್ ಮಾಡಿ ಮತ್ತು ಕ್ಲೀನ್ ಮಾಡಿ, ಬೇಡದೇ ಇರೋವಂಥದ್ದನ್ನೆಲ್ಲ ಬಿಸಾಕಿ. ಈಗ ಐದನೇದು ಬಂದು ಸೌದೋಗಿರೋವಂಥದ್ದು ಅಥವಾ ಹರಿದೋಗಿರೋವಂಥ ಶೂಗಳು, ಡ್ಯಾಮೇಜ್ ಆಗಿರುವಂಥ ಶೂಸ್. ಈ ಶೂಸ್ ಬಂದು ನಮ್ಮ ಒಂದು ಯಶಸ್ಸಿನ ದಾರಿನ ತೋರಿಸೋ ಅಂಥದ್ದು. ಯಾಕೆಂದರೆ ನಾವು ಹೊರಗಡೆ ಹೋಗಬೇಕಂದ್ರೆ ಶೂ ಅಥವಾ ಚಪ್ಪಲಿ ಕಂಪಲ್ಸರಿ ಹಾಕ್ಕೊಂಡೇ ಹಾಕ್ಕೋತೀವಿ, ಅದಿಲ್ಲದೆ ಹೊರಗಡೆ ಹೋಗಲ್ಲ. ನಮ್ಮ ಶೂ ಅಥವಾ ಚಪ್ಪಲಿ ಚೆನ್ನಾಗಿದ್ದಾಗ ನಮ್ಮ ಒಂದು ನಡೆನೇ ಚೇಂಜ್ ಆಗುತ್ತೆ. ನಡೆಯೋ ಸ್ಟೈಲಲ್ಲಿ ಕಾನ್ಫಿಡೆನ್ಸ್ ಇರುತ್ತೆ, ಒಂದು ಬ್ರೇವರಿ ಇರುತ್ತೆ, ಬೋಲ್ಡಾಗಿ ನಡೀತೀವಿ, ಕಾನ್ಫಿಡೆಂಟಾಗಿ ನಡೀತೀವಿ. ಅದೇ ಒಂಚೂರು ಹರಿದೋಗಿದ್ರೆ ಅಥವಾ ಏನಾದರೂ ರಿಪೇರ್ ಆಗಿದ್ದರೆ ನಮ್ಮ ಒಂದು ವಾಕಿಂಗ್ ಸ್ಟೈಲೇ ಚೇಂಜ್ ಆಗಿರುತ್ತೆ, ಅಲ್ಲಿ ಕಾನ್ಫಿಡೆನ್ಸ್ ಇರಲ್ಲ. ಸೊ ನಾವೇನೇ ಕೆಲಸ ಮಾಡೋಕ್ಕೆ ಹೋದರೂ ಅಲ್ಲಿ ಕಾನ್ಫಿಡೆನ್ಸು ಮತ್ತು ಬಿಲೀಫ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆದ್ದರಿಂದ ನೀವು ಈ ಥರ ಹರಿದೋಗಿರೋದು ಅಥವಾ ಸೌದೋಗಿರೋವಂಥ ಶೂಗಳನ್ನ ಖಂಡಿತ ಯೂಸ್ ಮಾಡಬೇಡಿ. ಇಮ್ಮಿಡಿಯೇಟಾಗಿ ಅದನ್ನು, ಈಗ ಶೂ ಫುಲ್ಲು ಚೆನ್ನಾಗಿದೆ, ಒಂಚೂರು ಹರಿದೋಗಿದೆಯಾ, ಅದನ್ನು ರಿಪೇರ್ ಮಾಡಿ ಯೂಸ್ ಮಾಡ್ಕೊಳ್ಳಿ ಬೇಕಾದ್ರೆ. ಬಟ್ ಫುಲ್ಲು ಸೌದೋಗಿರೋದು, ಹರಿದೋಗಿರೋದು ಸುಮ್ಮನೆ ಒಂದು ಮೂಲೆ ಇರಲಿ ಅಂತೆಲ್ಲ ಇಟ್ಕೋಬೇಡಿ. ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿ. ಆಗ ನೆಗೆಟಿವಿಟಿ ಬರಲ್ಲ, ನಿಮಗೆ ಪಾಸಿಟಿವಿಟಿ ಇನ್ನೂ ಜಾಸ್ತಿ ಬರೋಕ್ಕೆ ಸ್ಪೇಸ್ ಮಾಡಿ ಕೊಟ್ಟಿರ್ತೀರಾ. ಈಗ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಆರನೇ ವಿಷಯ ಏನಂದರೆ, ನಿಮ್ಮ ರೂಮಲ್ಲಿ ಅಥವಾ ಮನೆಯಲ್ಲಿ ಯಾವುದಾದ್ರೂ ಈಗ ಜೋಡಿ, ನಮ್ಮ ಕಿವಿ ಓಲೆ ಜೋಡಿ ಇರುತ್ತೆ, ಚಪ್ಪಲಿ ಅಥವಾ ಶೂ ಜೋಡಿ ಇರುತ್ತೆ. ಈ ಥರ ಜೋಡಿ ವಸ್ತುಗಳಲ್ಲಿ ಒಂದು ಕಳೆದೋಗಿದೆ, ಒಂದು ಮಾತ್ರ ಇದೆಯಾ ಅಂಥದ್ದು ಇಟ್ಕೋಬೇಡಿ, ಇಮಿಡಿಯೇಟಾಗಿ ಬಿಸಾಕಿ. ಮತ್ತು ಖಾಲಿ ಶೂ ಬಾಕ್ಸು, ಖಾಲಿ ಜ್ಯುವೆಲ್ರಿ ಬಾಕ್ಸು, ಈ ಥರ ಬಟ್ಟೆ ತೊಗೊಂಡಿರ್ತೀವಿ, ಖಾಲಿ ಬಾಕ್ಸು, ಕವರ್ಸು, ಈ ಥರದ್ದೆಲ್ಲ ಇಮಿಡಿಯೇಟಾಗಿ ತೆಗೆದು ಹಾಕಿ. ಯಾಕೆಂದರೆ ಅವುಗಳು ಎಂಪ್ಟಿ ಸ್ಪೇಸ್ ಇರೋದ್ರಿಂದ ಬರೀ ನೆಗೆಟಿವಿಟಿ ಅಥವಾ ಪಾಸಿಟಿವಿಟಿ ಕೂಡ ಅದರಲ್ಲಿ ತುಂಬಿಕೊಂಡಿರುತ್ತೆ, ಬಟ್ ನಮಗೆ ಬರಲ್ಲ. ಯಾಕಂದರೆ ಇರೋ ಪಾಸಿಟಿವ್ ಎಲ್ಲ, ಈ ಪಾಸಿಟಿವಿಟಿನೆಲ್ಲ ಕೂಡ ನಮ್ಮ ಸುತ್ತು ಇರೋ ಥಿಂಗ್ಸ್ ಆಕ್ಯುಪೈ ಮಾಡಿರುತ್ತೆ, ನಮ್ಮವರೆಗೂ ಬರೋದೇ ಇಲ್ಲ ಅದು. ಹಾಗಾಗಿ ಈ ಥರ ಬೇಡದೇ ಇರೋ ವಸ್ತುಗಳನ್ನು ಇಮಿಡಿಯೇಟಾಗಿ ನಿಮ್ಮ ಬೆಡ್ರೂಮಿಂದ ಅಥವಾ ನಿಮ್ಮ ಮನೆಯಿಂದ ತೆಗೆದುಹಾಕಿ. ಏಳನೇದು ಬಂದು ನೀವು ಕವರ್ ಮಾಡ್ಕೊಳ್ಳೋಂಥ ಬೆಡ್ಶೀಟ್ಸ್ ಅಥವಾ ನೀವು ಮಲಗುವಂಥ ಬೆಡ್ ಸ್ಪ್ರೆಡ್ಸ್, ಬ್ಲ್ಯಾಂಕೆಟ್ಸ್. ಅದು ಈಗ ನಾವು ಮಲ್ಕೊಂಡಾಗ ನಮ್ಮ ಮೈಗೆ ಅಂಟ್ಕೊಂಡಿರೋವಂಥದ್ದು ಈ ಬೆಡ್ ಸ್ಪ್ರೆಡ್ಸ್ ಮತ್ತು ಬೆಡ್ಶೀಟ್ಸ್. ಹಾಗಾಗಿ ಅದು ಚೆನ್ನಾಗಿರಬೇಕು. ಹರಿದೋಗಿದ್ಯಾ ಬೇಕಾದ್ರೆ ಹೊಲ್ಕೊಂಡು ಹೊದ್ಕೊಳ್ಳಿ. ನಾನೇನು ಹರಿದೋಗಿದ್ರೆ ಬಿಸಾಕಿ ಹೊಸದೇ ತಗೊಳ್ಳಿ, ದುಡ್ಡು ಖರ್ಚು ಮಾಡಿ ಅಂತ ಹೇಳಲ್ಲ. ಹರಿದೋಗಿರೋದನ್ನು ಯೂಸ್ ಮಾಡಬೇಡಿ, ಹೊಲ್ಕೊಂಡು ಯೂಸ್ ಮಾಡಿ. ದಾರಗಳೆಲ್ಲ ನೇತಾಡ್ಕೊಂಡು ಒಂಥರ ಕಲೆಗಳಾಗಿ ವಾಸನೆ ಬರ್ತಾ ತುಂಬ ಹಳೇದಾಗಿ ಈ ಥರ ಯೂಸ್ ಮಾಡೋಕ್ಕೆ ಲಾಯಕ್ ಇಲ್ಲದೆ ಇರುವಂಥದ್ದನ್ನು ಖಂಡಿತ ಯೂಸ್ ಮಾಡಬೇಡಿ. ಯಾಕೆಂದರೆ ನಾವು ಮಲ್ಕೊಂಡಾಗಲೇ ನಮ್ಮ ವಿಜುವಲೈಸೇಷನ್ಸು ಎಲ್ಲ ನಡೆಯೋದು ಮತ್ತು ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ನಡೆಯೋದು. ಯಾಕೆಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಗ ಆ್ಯಕ್ಟಿವ್ ಆಗಿರುತ್ತೆ. ನಾವು ಈ ಥರ ಒಂದು ಪರಿಸ್ಥಿತಿಯಲ್ಲಿದ್ದಾಗ ಸಬ್ಕಾನ್ಷಿಯಸ್ ಮೈಂಡ್ ಖಂಡಿತ ನಮಗೆ ಫೇವರಬಲ್ ಆಗಿ ಯಾವುದು ಕೊಡಲ್ಲ. ಹಾಗಾಗಿ ಇಮಿಡಿಯೇಟಾಗಿ ನೀವು ನಿಮಗೆ ಒಂದು ಗೌರವ ತರುವಂಥ ಒಂದು ಬೆಡ್ಶೀಟ್ಸ್ನ ಯೂಸ್ ಮಾಡಿ. ಅದು ಹರಿದೋಗಿದೆಯಾ ಹೊಲ್ಕೊಂಡು ಯೂಸ್ ಮಾಡಿ. ತುಂಬ ದಾರಗಳು ನೇತಾಡ್ತಾ ಇದೆಯಾ ಕಟ್ ಮಾಡೋಕ್ಕಾಗತ್ತಾ ಮಾಡಿ, ಇಲ್ಲ ಆಗೋದೇ ಇಲ್ವಾ ಬೇಡ, ಬೇರೆದನ್ನು ಯೂಸ್ ಮಾಡಿ. ಈಗ ಎಂಟನೇ ಐಟಮ್ ಬಂದು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಮುರಿದೋಗಿರೋ ಅಂಥ ಐಟಮ್ಸು ಅಥವಾ ಎಕ್ಸಸ್ ಫರ್ನಿಚರ್ಸು, ಅಂದರೆ ಮನೆಯಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ಇರುವಂಥ ಫರ್ನಿಚರ್ಸು ಅಥವಾ ಔಟ್ಡೇಟೆಡ್ ಟೆಕ್ನಾಲಜೀಸ್, ಅಂದರೆ ಈಗ ಹಳೆಯ ಫೋನು ಅದೀಗ ಔಟ್ಡೇಟೆಡ್ ಆಗಿದೆ, ಯೂಸೇ ಮಾಡ್ತಿಲ್ಲ, ಒಂದು ಮೂಲೆ ಇರಲಿ ಅಂತ ಬಿಸಾಕಿಟ್ಟಿದ್ದೀವಿ, ಆ ಥರ ಹಳೆಯ ಚಾರ್ಜರ್ಗಳು, ಈ ಥರದ್ದೆಲ್ಲ ನಮ್ಗೆ ಯೂಸ್ ಆಗದೆ ಇರುವಂಥದ್ದು, ಹಳೆ ಪೇಪರ್ಗಳು ಇಂಥದ್ದೆಲ್ಲ ಇದೆಯಾ, ಇವನ್ನೆಲ್ಲ ಇಮಿಡಿಯೇಟಾಗಿ ನೀವು ಮಲ್ಕೊಳ್ಳೋಂಥ ಕೋಣೆಯಲ್ಲಾಗಲಿ ಅಥವಾ ನಿಮ್ಮ ಮನೆಯಲ್ಲಾಗಲಿ ಇರೋದನ್ನು ಇಮಿಡಿಯೇಟಾಗಿ ತೆಗೆದು ಬಿಸಾಕಿ. ಯಾಕೆಂದರೆ ಅದು ತುಂಬಾ ನೆಗೆಟಿವಿಟಿ ಅಬ್ಸಾರ್ಬ್ ಆಗುತ್ತೆ, ಅಟ್ರ್ಯಾಕ್ಟ್ ಆಗುತ್ತೆ. ಯಾಕೆಂದರೆ ಅದು ನಮಗೆ ಯೂಸ್ ಇಲ್ಲ, ಯೂಸ್ ಇಲ್ಲದೆ ಇರೋದು ಅದು ಪಾಸಿಟಿವಿಟಿ ಅಟ್ರ್ಯಾಕ್ಟ್ ಆದರೂ ನೆಗೆಟಿವಿಟಿ ಅಟ್ರ್ಯಾಕ್ಟ್ ಆದರೂ ನಮಗೆ ತಾನೇ ಲಾಸು. ನೆಗೆಟಿವಿಟಿ ಅಟ್ರ್ಯಾಕ್ಟ್ ಆದರೂ ಅದರಿಂದ ರಿಫ್ಲೆಕ್ಟ್ ಆಗಿ ನಮಗೂ ನೆಗೆಟಿವಿಟಿ ಬರುತ್ತೆ. ಪಾಸಿಟಿವಿಟಿ ಅಟ್ರ್ಯಾಕ್ಟ್ ಆದರೆ ನಮಗೆ ಬರುವಂಥ ಪಾಸಿಟಿವಿಟಿ ಕೂಡ ಅದರಲ್ಲೇ ಅಡಗ್ಕೊಂಡಿದೆ. ಸೊ ಅದು ನಮಗೆ ಬರೋದು ಕಡಿಮೆ ಆಗುತ್ತೆ. ಹಾಗಾಗಿ ನಿಮ್ಮ ಮನೇನ ಒಂದು ಸಲ ಫುಲ್ಲಾಗಿ ಅಬ್ಸರ್ವ್ ಮಾಡಿ, ಈ ಥರ ಬೇಡದೇ ಇರೋ ಐಟಮ್ಸ್ನೆಲ್ಲ ಫಸ್ಟ್ ಇಮಿಡಿಯೇಟಾಗಿ ತೆಗೆದುಹಾಕಿ. ಈಗ ಕೊನೆಯದಾಗಿ ಲಾಸ್ಟ್ 9ನೇ ಪಾಯಿಂಟ್ ಏನು ಅಂದರೆ, ನೀವು ನಿಮ್ಮ ಕೋಣೆಯಲ್ಲಿ ಯೂಸ್ ಮಾಡದೇ ಇರೋವಂಥ ಹ್ಯಾಂಗರ್ಗಳು ಮತ್ತು ಹುಕ್ಗಳು, ಇದ್ದಾಗ ಹೊಸ ಆಪರ್ಚುನಿಟೀಸ್ ನಮಗೆ ಬರಲ್ಲ. ಹಾಗಾಗಿ ಯೂಸ್ ಮಾಡದೇ ಇರೋವಂಥ ಹ್ಯಾಂಗರ್ಸ್ ಇದ್ದರೆ ಇಮಿಡಿಯೇಟಾಗಿ ತೆಗೆದು ಹಾಕಿ. ಯೂಸ್ ಮಾಡದೇ ಇರೋವಂಥ ಹುಕ್ಕುಗಳು, ಬಾಗಿಲ ಹಿಂದೆ ಹುಕ್ಸ್ ಇರುತ್ತೆ, ಅದನ್ನು ನಾವು ಯೂಸ್ ಮಾಡ್ತಾ ಇಲ್ಲ, ಆ ಥರದ್ದೆಲ್ಲ ಹೊಸ ಆಪರ್ಚುನಿಟೀಸ್ ನಮ್ಮವರೆಗೂ ಬರೋದನ್ನು ತಡೆಯುತ್ತೆ. ಹಾಗಾಗಿ ಇದನ್ನು ಇಮ್ಮಿಡಿಯೇಟಾಗಿ ತೆಗೆದು ಹಾಕಿ ಅಥವಾ ಯೂಸ್ ಮಾಡಿ. ಸೊ ಇದಿಷ್ಟು 9 ಪಾಯಿಂಟ್ಸು ನೀವು ತುಂಬಾ ಗಮನ ಇಟ್ಟು ನಿಮ್ಮ ಮನೆಯಲ್ಲೆಲ್ಲ ನೋಡಿಕೊಂಡು ತೆಗೆದು ಹಾಕಬೇಕಾಗಿರೋಂಥ ವಸ್ತುಗಳು. ಈ ಥರ ನಾವು ಬೇಡದೇ ಇರೋವಂಥ ವಸ್ತುಗಳನ್ನೆಲ್ಲ ಮನೇಲಿ ಇಟ್ಕೊಂಡಾಗ ನಮ್ಮ ಒಂದು ಹೆಲ್ತ್ ಸರಿ ಇಲ್ಲ ಅಂದ್ರೂ ಮ್ಯಾನಿಫೆಸ್ಟ್ ಮಾಡ್ಕೋಬೇಕಂದ್ರೂ ಅದು ಆಗಲ್ಲ. ಯಾಕೆಂದರೆ ನಮ್ಮ ಹೀಲಿಂಗ್ ವೈಬ್ರೇಷ್ನಲ್ ಎನರ್ಜಿ ಕೂಡ ಬಂದರೂ ನಮ್ಮವರೆಗೂ ಬರಲ್ಲ. ಈ ಥರ ಬೇಡದೇ ಇರುವಂಥ ವಸ್ತುಗಳಿಗೆ ಫಸ್ಟು ಹೋಗುತ್ತೆ. ಆದ್ದರಿಂದ ನಮ್ಮ ಏಳಿಗೆನ ಅದು ತಡೆಗಟ್ಟುತ್ತೆ, ನಮ್ಮ ಒಂದು ಹೆಲ್ತ್ ವಿಷಯನ, ಹೆಲ್ತಲ್ಲಿ ಒಂದು ಪ್ರಾಬ್ಲಮ್ಸ್ ಬರುತ್ತೆ, ಆಮೇಲೆ ಸಮೃದ್ಧಿನ ತಡೆಗಟ್ಟುತ್ತೆ. ಹಾಗಾಗಿ ನಾವು ಅಂದ್ಕೊಂಡಿರೋದೆಲ್ಲ ಆಗಬೇಕು, ಮ್ಯಾನಿಫೆಸ್ಟೇಷನ್ಸ್ ಆಗಬೇಕು, ನಾವು ಚೆನ್ನಾಗಿರಬೇಕು ಅಂದರೆ ಖಂಡಿತ ನಮಗೆ ಬೇಡದೇ ಇರೋವಂಥದ್ದನ್ನು ತೆಗೆದು ಹಾಕಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಶೇರ್ ಮಾಡ್ಕೊಳ್ಳಿ ಮತ್ತು ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.